ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಪ್ರತಿಭಟನೆ ಕಾಂಗ್ರೆಸ್ ದಾರಿಯಲ್ಲೇ ಬಿಜೆಪಿಯು ಕೂಡ ವಿಶ್ವಜ್ಞಾನಿ ಭಾರತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ದ್ವೇಷಿ ಸಂವಿಧಾನ ವಿರೋಧಿ ನಡವಳಿಕೆಯನ್ನು ಖಂಡಿಸಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಪಾರ್ಲಿಮೆಂಟ್ ರಾಜ್ಯಸಭೆಯಲ್ಲಿ ಭಾಷಣ ಮಾಡುತ್ತಾ ರಾಷ್ಟ್ರ ನಾಯಕ ಅಂಬೇಡ್ಕರ್ ಅವರ ಬಗ್ಗೆ ಕೀಳು ಅಭಿರುಚಿಯ ಮಾತನಾಡಿ ಅವಮಾನಪಡಿಸಿರುವುದನ್ನು ಖಂಡಿಸಿ ರಾಜ್ಯ ಉಪಾಧ್ಯಕ್ಷರಾದ ವೆಂಕಟಗಿರಿಯ್ಯ ನೇತೃತ್ವದಲ್ಲಿ ಮಂಡ್ಯದ ಸಂಜೆಯ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್ ಕೆಎಂ ಉಪಾಧ್ಯಕ್ಷರಾದ ಆನಂದ್ ಬಿ ರಾಜ್ಯ ಕಾರ್ಯದರ್ಶಿ ಶಿವಕುಮಾರ್ ಕೆ ಮಂಡ್ಯ ತಾಲೂಕು ಅಧ್ಯಕ್ಷರಾದ ನಾಗರಾಜ್ ಮಳವಳ್ಳಿ ಅಧ್ಯಕ್ಷರಾದ ಆನಂದ್ ಎಸ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಬಂಧುಗಳೇ ಭಾರತದ ಚರಿತ್ರೆಯಲ್ಲಿ ಸಂವಿಧಾನಿಕ ಹುದ್ದೆಯಲ್ಲಿ ಇದ್ದುಕೊಂಡು ಸಂವಿಧಾನ ಶಿಲ್ಪಿ ಸಂವಿಧಾನ ತಜ್ಞರು ಆದಂಥ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ರಾಜ್ಯಸಭೆಯಲ್ಲಿ ಅವಹೇಳನ ಮಾಡಿರ್ತಕ್ಕಂಥ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಒಂದು ಪೈಶಾಚಿಕ ಮನಸ್ಥಿತಿಯಲ್ಲಿರ್ತಕ್ಕಂಥ ಒಬ್ಬ ಕಿಡಿಗೇಡಿಯಾಗಿದ್ದಾರೆ ಇವರು ಅಂಬೇಡ್ಕರ್ ಅವರ ಜೀವಪರವಾದಂಥ ತತ್ವ ಸಿದ್ಧಾಂತಕ್ಕೆ ತದ್ವಿರುದ್ಧವಾಗಿದ್ದು ಜೀವ ವಿರೋಧಿ ಮನುಸ್ಮೃತಿಯ ಪ್ರತಿಪಾದಕರಾಗಿದ್ದಾರೆ ಈ ಹಿಂದೆ ಹಿಂದೂ ಮಹಾಸಭಾ ಮತ್ತು ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದರೆ ಇವತ್ತಿನ ಆರ್ ಎಸ್ ಎಸ್ ಬಿಜೆಪಿ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಚಿಂತನೆಗಳನ್ನ ಸಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಇಂಥ ಪ್ರಯತ್ನಕ್ಕೆ ಭಾರತದ ಬಹುಜನರು ಬಗ್ಗೋದಿಲ್ಲ ಈ ನೆಲದಲ್ಲಿ ಮಾನವತವಾದ ಭಾರತದ ಸಂವಿಧಾನ ಮನುಷ್ಯತ್ವವೇ ಉಳಿಯಬೇಕು ಇಂಥ ಕೋಮವಾದ ಕಿಡಿಗೇಡಿ ಮತ್ತೆ ಮನುಸ್ಮೃತಿ ಆಧಾರಿತ ಚಿಂತನೆಗಳನ್ನ ಈ ದೇಶದಲ್ಲಿ ಜಾರಿ ಮಾಡಲಿಕ್ಕೆ ಬಿಡೋದಿಲ್ಲ ನಿಮ್ಮ ಮಾನಗೇಡಿ ಮನಸ್ಥಿತಿ ಬಹಿರಂಗವಾಗಿದೆ ಸಂವಿಧಾನ ವಿರೋಧಿ ಆದರೆ ಅಂಬೇಡ್ಕರ್ ಚಿಂತನೆಗೆ ವಿರೋಧಿ ಆದ್ರೆ ದೇಶ ಬಿಟ್ಟು ಹೋಗ್ಬೇಕು ನೀವು ದೇಶ ಬಿಟ್ಟು ತೊಲಗಬೇಕು ನೀವು ಇಲ್ಲದಿದ್ರೆ ಭಾರತದಲ್ಲಿ ನಿಮಗೆ ಜಾಗ ಇಲ್ಲ ಒಬ್ಬ ಸಂವಿಧಾನ ತಜ್ಞರನ್ನ ಇಡೀ ಜಗತ್ತಿಗೆ ಮಾನವೀಯ ಮೌಲ್ಯಗಳನ್ನ ಬೋಧಿಸಿದ ಪ್ರಜಾಪ್ರಭುತ್ವದ ಪ್ರತಿಪಾದಕ ಭಾರತದ ಸಂವಿಧಾನ ಶಿಲ್ಪಿಯನ್ನ ಒಂದು ಸಂಸತ್ ಭವನದಲ್ಲಿ ರಾಜ್ಯಸಭೆಯಲ್ಲಿ ಹವೇಳನ ಮಾಡತಕ್ಕಂಥ ದಾಷ್ಟುತನ ಮೆರಿತಾ ಇದ್ದೀರಿ ನರೇಂದ್ರ ಮೋದಿ ಅವರೇ ನೀವು ಪಾರ್ಲಿಮೆಂಟ್ಗೆ ನಮಸ್ಕಾರ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲದಿದ್ರೆ ನಾನು ಈ ಪಾರ್ಲಿಮೆಂಟ್ ಬರ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರಿ ನೀವು ನಿಮಗೆ ನೈತಿಕತೆ ಇದ್ರೆ ಸಂವಿಧಾನದ ಮೇಲೆ ಗೌರವ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆ ಬಗ್ಗೆ ನಿಮಗೆ ಗೌರವ ಇದ್ರೆ ಈ ಕೂಡಲೇ ಅಮಿತ್ ಶಾ ವಜಾ ಮಾಡಿ ಸನ್ಮಾನ್ಯ ರಾಷ್ಟ್ರಪತಿಗಳಲ್ಲಿ ನಾವು ಇವತ್ತು ಮನವಿ ಮಾಡ್ತಾ ಇದ್ದೀವಿ ಇವತ್ತು ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಮಂಡ್ಯ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ಮಾಡೋದ್ರ ಮೂಲಕ ಅಮಿತ್ ಶಾ ಮೇಲೆ ಅಟ್ರಾಸಿಟಿ ಮತ್ತು ದೇಶದ್ರೋಹ ಕೃತ್ಯವನ್ನು ದಾಖಲಿಸಬೇಕು ಅಂತೇಳಿ ದೂರು ಅರ್ಜಿ ಕೊಟ್ಟಿದ್ದೀವಿ ಇವತ್ತು ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ ಸಂವಿಧಾನಕ್ಕೆ ಮತ್ತೆ ಸಂವಿಧಾನ ಶಿಲ್ಪಿಗೆ ರಾಷ್ಟ್ರ ನಾಯಕರಿಗೆ ಅಗೌರವವಾಗಿ ನಡ್ಕೊಳ್ತಾ ಇರ್ತಕ್ಕಂಥ ಈ ಕಿಡಿಗೇಡಿ ಅಮಿತ್ ಶಾ ರವರನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತೇಳಿ ರಾಷ್ಟ್ರಪತಿಗಳನ್ನು ಒತ್ತಾಯ ಮಾಡ್ತಾ ಇದ್ದೇವೆ ಹಾಗಾಗಿ ಪಾರ್ಟಿ ಪ್ರತಿಭಟನೆ ಮೂಲಕ ನೈತಿಕವಾಗಿ ನಮ್ಮ ಭಾರತದ ಅಸ್ಮಿತೆ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನೋದ್ರ ಮೂಲಕ ಅಮಿತ್ ಶಾ ಅವರೇ ನೀವು ದೇವರನ್ನ ಕೋಟಿ ಸಾರಿ ಅಂದ್ರೂ ಕೂಡ ಅಂಬೇಡ್ಕರ್ ಕೊಟ್ಟಂತ ಈ ಎಲ್ಲಾ ಕೊಡುಗೆಗಳನ್ನ ನಿಮಗೆ ತಕೊಳ್ಳಿಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ನಾನು ಕೇಂದ್ರ ಸಚಿವರಾದಂತ ಅಮಿತ್ ಶಾ ಎಚ್ಚರಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಭಾರತ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ